Audio Jungle. Telangana ಮಾದರಿಯಲ್ಲಿಯೇ ಬೆಂಗಳೂರು ನಗರದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 150 ಅಡಿ ಎತ್ತರದ ಬೃಹತ್ ಪ್ರತಿಮೆ ನಿರ್ಮಿಸಬೇಕೆಂದು ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘದಿಂದ ಒತ್ತಾಯವನ್ನು ಮಾಡಲಾಯಿತು. ಈ ಒಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸಂಘದ ರಾಜ್ಯ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ಎಂ ಕೃಷ್ಣಪ್ಪ ಅವರು ಮಾತನಾಡಿ, ಅಸ್ಪೃಶ್ಯತೆ, ಅಸಮಾನತೆ, ಅನ್ಯಾಯ, ಕಂದಾಚಾರ, ಮೌಢ್ಯ, ದೌರ್ಜನ್ಯ, ದಬ್ಬಾಳಿಕೆಗಳಿಂದ ತುಂಬಿ ತುಳುಕುತ್ತಿದ್ದ ಸಮಾಜಕ್ಕೆ ಸಮಾನತೆ ಸಂವಿಧಾನವನ್ನು ರಚಿಸಿಕೊಡುವ ಮೂಲಕ ಭಾರತದ ಗೌರವವನ್ನು ಎತ್ತರಿಸಿದ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಿರ್ಮಿಸಬೇಕೆಂದು ಹಾಗೂ ಸೂಕ್ತ ಜಾಗ ಗುರುತಿಸಿ ತಕ್ಷಣವೇ ಈ ಒಂದು ಕಾರ್ಯಪ್ರವೃತ್ತರಾಗಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದರು.
ನಿಂತು ಅವ್ರಿಗೊಂದು ದಾರಿ, ಒಂದು ಮಾರ್ಗ, ಒಂದು ಕಾನೂನು ಅಡಿಯಲ್ಲಿ ಒಂದು ನ್ಯಾಯ ಕೊಡಿಸ್ಬೇಕು. ಪ್ರಾಣಿ ಪಕ್ಷಿಗಳು ಯಾವ ಥರ ಬದುಕಲು ಹಕ್ಕಿದೆ, ಅದೇ ರೀತಿ ಮನುಷ್ಯನಿಗೂ ಬದುಕಲು ಹಕ್ಕಿದೆ ಹೇಳಿ ಒಂದು ಸುದೀರ್ಘ ಆಲೋಚನೆ ಮಾಡಿ ಸಂವಿಧಾನ ಬರೋದು. ಇವತ್ತು ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಿಗ್ತಾ ಇಲ್ಲ. ನೀತಿ, ನಿಯಮ, ಧರ್ಮಗಳಿಲ್ಲ, ಜಾತಿ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ಅಸ್ಪೃಶ್ಯತೆ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ ನಿರಂತರವಾಗಿ ಬರ್ತಾ ಇದೆ. ಯಾಕೆ ಬರುತ್ತೆ? ನಮ್ಮಲ್ಲಿರ್ತಕ್ಕಂಥ ನಾಯಕತ್ವ ಇಲ್ಲ. ನಮ್ಮಲ್ಲಿ ನಾಯಕತ್ವ ಒಂದು ಮನೆಗೊಂದು ಸಂಘಟನೆ, ಮನೆಗೊಂದು ಲೀಡ್ರು, ಮನೆಗೊಂದು ಪಕ್ಷ, ಮನೆಗೊಂದು ಪಾರ್ಟಿ ಇರೋದ್ರಿಂದ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ಬ್ಯಾನರ್ ಅಡಿಯಲ್ಲಿ ಒಂದು ಪ್ರತಿಭಟನೆ ಮಾಡಿದ್ರೆ ನಮ್ಮ ಹಕ್ಕುಗಳು ಸಿಗುತ್ತೆ, ಸರ್ಕಾರ ಭಯ ಬೀಳುತ್ತೆ. ಯಾವತ್ತು ನಮ್ಮ ಹಕ್ಕುಗಳು ನಮ್ಗೆ ಸಿಕ್ಕಿಲ್ಲ, ನಮ್ಮ ಲೀಡರ್ಶಿಪ್ ಇಲ್ಲೋ, ನಮ್ಮ ಸರ್ಕಾರ ನಮ್ಗೆ ಬೆದರಿಕೆ ಆಗ್ತವೆ, ರೋಕ್ಗಳಾಗ್ತಾರೆ, ನಮ್ಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ ನಿರಂತರ ಬರ್ತಾನೆ ಇದೆ. ಇದೆಲ್ಲ ತಡೆಗಟ್ಟಬೇಕಾದ್ರೆ ನಾವೆಲ್ಲ ಒಂದು ಒಗ್ಗಟ್ಟು, ಒಂದು ಬ್ಯಾನರು, ಒಂದು ಲೀಡರ್ಶಿಪ್ ಅಲ್ಲಿ ನಾವೆಲ್ಲ ಈ ಪ್ರತಿಭಟನೆ ಮಾಡ್ತೀವಿ. ಈಗಾಗಲೇ 2 ದಿನ ಆಗಿಲ್ಲ, ಒಂದು ಪ್ರತಿಭಟನೆ ಈಗಾಗಲೇ ಮಾಡಿದ್ವಿ. ಅದೇ ರೀತಿ ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಬರೀ ನಮ್ಮ ಬೆಂಗಳೂರಾಗೆ ಇಕ್ಬೇಕು, ರಾಮನಗರ ಇಕ್ಬೇಕಿಲ್ಲ. ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ಎಲ್ಲೇ ಒಂದು ಸರ್ಕಾರಿ ಜಾಗವನ್ನು ಗುರುತಿಸಿ ಒಂದು ಒಳ್ಳೆ ಪ್ರತಿಮೆ, ಒಂದು ಒಳ್ಳೆ ಪುತ್ಲಿ ನಿರ್ಮಾಣ ಮಾಡಿದ್ರೆ ತಪ್ಪಿಲ್ಲ. ಸರ್ಕಾರ ಮುನ್ನ ಎಚ್ಚರಿಕೆ ಎಚ್ಚೆತ್ತುಕೊಂಡು ಇನ್ನು ಮುಂದೆ ಏನೋ ನಾವು ಎಚ್ಚೆತ್ತುಕೊಂಡು ಒಂದು ಪ್ರತಿಭಟನೆ ಮಾಡಿಲ್ಲ ಮತ್ತು ಬಾಬಾ ಸಾಹೇಬ್ ಅವರ ಪ್ರತಿಮೆ ನಿಲ್ಲಿಸಿಲ್ಲ ಮತ್ತು ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಉಗ್ರವಾದ ಹೋರಾಟ ಮಾಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದು ಕನ್ಫರ್ಮು, ಕನ್ಫರ್ಮು, ಕನ್ಫರ್ಮ್.